ಹಲೋ ಹಾಯ್ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಹಾಗೆ ಬಂದು ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ವೀಡಿಯೋ ಬಂದು ರಾಯರದು ಎರಡನೇ ದಿನದಂದು ಮಧ್ಯಾರಾಧನೆ. ಇವತ್ತು ತುಂಬ ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ನಿನ್ನೆ ನನಗೆ ರಾಯರ ಮಠಕ್ಕೆ ಹೋಗೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ನಾನು ರಾಯರಿಗೆ ತುಂಬಾ ವಿಶೇಷವಾಗಿ ಪೂಜೆ ಮಾಡಿದೆ. ಮನೆಯಲ್ಲಿ ರಾಯರಿಗೆ ಅಲಂಕಾರ ಮಾಡಿ ಹಾಗೆ ನೈವೇದ್ಯಕ್ಕೆ ಪಾತು ಮತ್ತು ಹಾಲು ಖೀರು ಮಾಡಿದ್ದೆ. ಹಾಲು ಖೀರು ಮಾಡಿ ಹಾಗೆ ರಾಯರಿಗೆ ಹಣ್ಣು ಕೈ ಇಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಿ ರಾಯರನ್ನ ಅಲಂಕಾರವಾಗಿ ನೋಡಿ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಾವು ಏನೇ ಮಾಡ್ತೀವಿ ಅಂದ್ರೂ ದೇವ್ರಿಗೆ ಅಲಂಕಾರ ಮಾಡಿ ಒಂದು ಖುಷಿ ಪಡೋದಿದೆಯಲ್ಲ ನಿಜ. ಆದರೆ ಅದು ನಾವು ಇಷ್ಟಪಡುವಂಥ ದೇವ್ರುಗಳ್ದು ವಿಶೇಷವಾದ ದಿನಗಳಂದರೆ ತುಂಬಾ ಸಂಭ್ರಮ ಅಂತಲೇ ಹೇಳ್ಬೋದು. ನನಗಂತೂ ರಾಯರ ಆರಾಧನೆ ಅಂದ್ರೇ ಕಣ್ಣಿಗೆ ನಿದ್ದೆ ಇರಲ್ಲ. ಯಾವಾಗ ವ್ರತ ಸ್ಟಾರ್ಟ್ ಮಾಡ್ತೀನೋ, ಪೂಜೆ ಮಾಡ್ತೀನೋ, ಅವ್ರನ್ನ ಅಲಂಕಾರದಲ್ಲಿ ರಾಯರನ್ನ ನಾನು ಯಾವಾಗ ನೋಡ್ತೀನೋ, ಅವ್ರನ್ನ ಯಾವ ಥರ ಅಲಂಕಾರ ಮಾಡಿದ್ರೆ ರಾಯರು ಚೆನ್ನಾಗಿ ಕಾಣಿಸ್ತಾರೆ ಅಂತ ಅಷ್ಟು ಖುಷಿಯಿಂದ ರಾಯರ ಆರಾಧನೆಗಳೇ ಆಗಲಿ ಕಾಯ್ತಾ ಇರ್ತೀವಿ. ಯಾಕಂದರೆ ರಾಯರೇ ವಿಶೇಷ, ನನಗೆ ಗುರುವಾರನೇ ವಿಶೇಷ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ನಮ್ಮ ರಾಯರ ಆರಾಧನೆ ಬಂದಿದೆ ಅಂದರೆ ಸಂತೋಷ ಆಗದಂತೆ ಇರುತ್ತೆ ಫ್ರೆಂಡ್ಸ್. ಹಾಗೆ ಬಂದು ರಾಯರಿಗೆ ಅಲಂಕಾರ ಮಾಡಿ ಅವ್ರನ್ನ ಒಂದು ಭಕ್ತಿಯಿಂದ ತುಪ್ಪದ ದೀಪ, ಬೆಲ್ಲ ದೀಪ ಎಲ್ಲ ಹಚ್ಚಿ ಆರಾಧನೆ ಮಾಡಿ. ಹಾಗೆ ಫ್ರೆಂಡ್ಸ್ ನೀವುಗಳು ಅಷ್ಟೇ ರಾಯರ ಮಠಕ್ಕೆ ಭೇಟಿ ನೀಡಿ ನಿಮ್ಗೆ ಏನೇ ಒಂದು ಇಷ್ಟಾರ್ಥಗಳು ಇವತ್ತು ಖಂಡಿತ ನೀವು ಮನಸ್ಸಲ್ಲಿ ಏನೇ ಒಂದು ಸಂಕಲ್ಪ ಮಾಡಿಕೊಂಡ್ರು ಇವತ್ತು ನೆರವೇರುವಂಥ ದಿನ ಇವತ್ತು ರಾಯರದು. ಪ್ಲೀಸ್ ಯಾರಿಗೆ ಆಗಲಿ ರಾಯರ ಮಠಕ್ಕೆ ಭೇಟಿ ನೀಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹಾಗೆ ರಾಯರಿಗೆ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಹಾಗೆ ರಾಯರಿಗೆ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ತುಪ್ಪದ ದೀಪ ಮತ್ತು ಹಾಗೆ ಇವತ್ತು ತುಳಸಿ ಮಾಲೆ ಎಲ್ಲ ರಾಯರಿಗೆ ಕೊಟ್ಟು ನಿಮ್ಮ ಮನಸ್ಸಲ್ಲಿ ಯಾವುದೇ ಥರ ಸಂಕಲ್ಪ ಇದ್ರೂ ಖಂಡಿತ ಮಾಡಿ ನಿಮಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ನಮ್ಮ ರಾಯರು ಇವತ್ತು ಎಲ್ಲರಿಗೂ, ಎಲ್ಲ ಭಕ್ತಾದಿಗಳು ಮಂತ್ರಾಲಯದಲ್ಲಾಗಲಿ ಹತ್ರದಲ್ಲಿರೋ ಮಠಾದಿಗಳಲ್ಲಾಗಲಿ ರಾಯರನ್ನ ನೋಡೋದೇ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಇವತ್ತು ಅಷ್ಟು ಒಂಥರ ವಿಶೇಷ, ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು ರಾಯರು. ಆ ದೇವರು ಎಲ್ಲರಿಗೂ ಇಷ್ಟಾರ್ಥಗಳನ್ನ ಸಿದ್ಧ ಮಾಡಲಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದಂಥ ಸ್ಯಾರಿ ವೇರ್ ಮಾಡಿದ್ದೀನಿ ನೋಡಿ. ಅಮ್ಮನಿಗೆ ಹುಟ್ಟಿದ ತಕ್ಷಣ ಬ್ಲೌಸು ಮ್ಯಾಚಿಂಗ್ ಬ್ಲೌಸ್ ಇತ್ತು, ಹಾಗಾಗಿ ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಹಾಂ, ಸೀರೆ ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ ಕೊಡ್ತಾಯಿತ್ತು, ತುಂಬಾ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಸ್ಯಾರಿ ಉಟ್ಕೊಂಡು. ಮತ್ತು ಪಿಂಕ್ ಬ್ಲೌಸ್ ಇತ್ತು, ಆ ಬ್ಲೌಸಿಗೆ ಮ್ಯಾಚಿಂಗ್ ಮಾಡಿಕೊಂಡೆ. ಮ್ಯಾಚಿಂಗ್ ಮಾಡ್ಕೊಂಡು ಇವಾಗ ನಾನು ರಾಯರ ಮಠ ಕೊಡ್ತಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲೂ ಪೂಜೆ ಹೇಗಾಯಿತು, ಹಾಗೆ ರಾಯರ ಮಠದಲ್ಲಿ ಇವತ್ತು ಯಾವ ಥರ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ರಾಯರು ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಯಶಸ್ಸು ಅನ್ನೋದು ನಿಮ್ಮ ಜೊತೆ ಕೊಡಲಿ. ಫಸ್ಟ್ ಆಫ್ ಆಲ್ ಆಗಿ ಆರೋಗ್ಯ ಕೊಡಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಹಾಗೆ ನನ್ನ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಈ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you friends.
ಫ್ರೆಂಡ್ಸ್, ಹಾಗೆ ಪಲಾವ್ ಮತ್ತು ಹಾಲು ಖೀರು ಮಾಡಿಕೊಂಡೆ. ಮತ್ತು ಹಾಗೆ ಬಂದು ರಾಯರಿಗೆ ಪೂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹೂವೆಲ್ಲ ನಾನೇ ಕಟ್ಟಿದ್ದು. ಕಟ್ಟಿ ರಾಯರಿಗೆ ಬೆಳಗ್ಗೆ ಎದ್ದ ತಕ್ಷಣ ಮಡಿ ಮಾಡಿ ರಾಯರಿಗೆ ಅಲಂಕಾರ ಮಾಡಿ ನೋಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತದೆ. ನನಗಂತೂ ರಾಯರ ಅಲಂಕಾರ ಮಾಡಿ ಫುಲ್ ಖುಷಿ ಆಗ್ತಾಯಿತ್ತು. ಹಾಗೆ ತುಪ್ಪದ ದೀಪ ಮತ್ತು ಬೆಲ್ಲ ದೀಪನೂ ರಾಯರ ಮುಂದೆ ಹಚ್ಚಿದೆ. ಇಲ್ಲಿ ಇಷ್ಟು ಹಾಲಲ್ಲಿ ಇಟ್ಟಿರೋದು ರಾಯರ ಫೋಟೋಕ್ಕೆ ತುಪ್ಪದ ದೀಪ ಬೆಲ್ಲ ದೀಪ ಎರಡನ್ನೂ ಹಚ್ಚಿ ಮತ್ತು ಹಾಗೆ ಬಂದು ಇಲ್ಲಿ ದೀಪ ಹಚ್ಕೊಂಡೆ. ರಾಯರದು ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಅಲಂಕಾರ ಮಾಡಿ ಅವ್ರನ್ನ ನೋಡೋದೇ ಒಂಥರ ಅಂತಲೇ ಹೇಳ್ಬೋದು. ಕನಕಾಂಬ್ರ ಹೂವಿಂದಂತೂ ಅಲಂಕಾರ ಮಾಡಿಬಿಟ್ರಂತೂ ರಾಯರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಇದು ದೇವ್ರ ಮನೆ ಒಳಗೇನೂ ಅಷ್ಟೇ ನಾನು ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹಾಲು ಮತ್ತು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿಕೊಂಡೆ. ಫಸ್ಟು ಪೂಜೆ ಮಾಡಿ ಗಣಗಲೆ ಹೂವಿಂದ ಅಲಂಕಾರ ಮಾಡಿದೆ ರಾಯರಿಗೆ. ಹಾಗೆ ನನಗೆ ಹೂ ಪ್ರಸಾದನೂ ರಾಯರು ಕೊಟ್ಟರು, ತುಂಬಾ ಖುಷಿ ಆಯಿತು. ಯಾಕಂದರೆ ಪೂಜೆ ಮಾಡಿ ರಾಯರಿಂದ ಹೂ ಪ್ರಸಾದ ತೊಗೊಳ್ಳೋದು ಅಂದರೆ ಅಂತಿಂಥ ಮಾತಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬಂದೆ. ಹಾಗೆ ಮಂತ್ರಾಲಯದ ಒಂದು ದೃಶ್ಯ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ರಾಯರ ಬೃಂದಾವನವನ್ನು ಭಕ್ತಿಯಿಂದ ಕಾಣುವಂಥವರಾಗ್ತಾ ಇದ್ದಾರೆ, ನಮಸ್ಕಾರವನ್ನು ಮಾಡಿಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ತಮ್ಮ ಅನೇಕ ರೀತಿಯಾಗಿರುವಂತಹ ಬೇಡಿಕೆಗಳನ್ನು ಕೂಡ ಬೇಡುವಂಥವರು ಕೂಡ ಭಗವದ್ಭಕ್ತರಾಗ್ತಾ ಇದ್ದಾರೆ. ಅಂತಹ ರಾಯರನ್ನು ನಾವು ಎಷ್ಟು ಬೇಡಿದರೂ ಕೂಡ ಕಡಿಮೆ, ರಾಯರಲ್ಲಿ ಏನು ಬೇಡಿದರೂ ಕೂಡ ಕಡಿಮೆ. ಆದರೆ ರಾಯರನ್ನು ನಂಬಬೇಕು. ಯಾರಾದರೆ ನಂಬಿಕೆಯನ್ನು ಇಟ್ಟಿರ್ತಾರೋ ಅವರಿಗೆ ವಿಶೇಷ ರೀತಿಯಾಗಿರುವಂತಹ ಅನುಗ್ರಹ ರಾಘವೇಂದ್ರ ಗುರು ಸಾರ್ವಭೌಮರು ಮಾಡ್ತಾರೆ ಎನ್ನುವಂತಹ ಮಾತಿನಲ್ಲಿ ಎರಡನೇ ವಿಚಾರವೇ ಇಲ್ಲ ಎನ್ನುವಂತಹದ್ದು ಹರಿದಾಸರ ಮಾತಾಗಿದೆ. ಅದಕ್ಕೆ ರಾಯರ ಬಗ್ಗೆ ಹರಿದಾಸರು ಹೇಳುವಾಗ, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ, ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸಿದ ಫಲ ತುಂಬಿಕೊಡುವರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ. ನಾನು ರಾಯರನ್ನು ಸೇವೆ ಮಾಡಿದ್ದೀನಿ, ಸೇವೆಗೆ ಫಲವೇ ಸಿಕ್ಕಿಲ್ಲ ಅಂತ ಹೇಳಿರುವಂತಹ ಯಾವ ವ್ಯಕ್ತಿಯೂ ಕೂಡ ಇಲ್ಲ.
ನಂಬಿದ್ದಾರೆ, ನಂಬಿ ರಾಯರನ್ನು ಸೇವಿಸಿದ್ದಾರೆ. ಫಲ ಬರುವಂತಹ ಸಮಯ ತಡ ಆಗಬಹುದೇ ಹೊರತಾಗಿ ಫಲ ಮಾತ್ರ ನಿಶ್ಚಿತ. ಹಾಗಾದ್ರೆ ಫಲ ಮಾತ್ರ ನಿಶ್ಚಿತ ಎನ್ನುವಂತಹ ಮಾತಿಗೆ ಏನಾದರೂ ಪ್ರಮಾಣ ಇದೆಯಾ ಅಂತಂದ್ರೆ, ರಾಯರ ಸ್ತೋತ್ರದಲ್ಲಿ ಬರುವಂತಹ ಸಾಕ್ಷಿ ಹಯಾಸ್ಯೋತ್ರಹಿ ಎನ್ನುವಂತಹ ವಾಕ್ಯವೇ ರಾಯರ ಫಲವನ್ನು ಕೊಟ್ಟೇ ಕೊಡ್ತಾರೆ, ಸಂಶಯವಿಲ್ಲ ಎನ್ನುವಂತಹ ಮಾತಿಗೆ ಪ್ರಮಾಣವಾಗಿದೆ. ಅಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಭವ್ಯವಾಗಿರುವಂತಹ ಪಂಚಾಮೃತದ ಅಭಿಷೇಕದಲ್ಲಿ ಅನೇಕ ಫಲಗಳಿಂದಾಗಿ, ಹಣ್ಣುಗಳಿಂದಾಗಿ ಅಭಿಷೇಕವನ್ನು ಮಾಡುವಂತಹದ್ದನ್ನು ನೋಡ್ತಾ ಇದ್ದೇವೆ. ನಮಗೆ ಯಾರಾದರೂ ರೋಗ ಪೀಡಿತ ಆದ್ರಿ ಅಂತಾದರೆ ಆಗ ವೈದ್ಯರು ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ, ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ ಅಂತೇಳಿ, ಅಥವಾ ಇಂತಹ ಔಷಧವನ್ನು ಮಾಡಿಕೊಂಡು ತೆಗೆದುಕೊಳ್ಳಿ ಅಂತೇಳಿ. ಇವತ್ತಿನ ದಿವಸ ಕೇವಲ ರಾಯರ ವೃಂದಾವನಕ್ಕೆ ಅಭಿಷೇಕ ಮಾಡಿರುವಂತಹ ಜಲ ಸಾಕು, ನಮ್ಮ ರೋಗವನ್ನು ಪರಿಹಾರ ಮಾಡುವಂತಹದ್ದಾಗಿದೆ. ಹೀಗಾಗಿ ಅಂತಹ ಒಂದು ಭವ್ಯವಾಗಿರುವಂತಹ ಸಾಮರ್ಥ್ಯ, ಶಕ್ತಿ ರಾಯರ ವೃಂದಾವನಕ್ಕೆ, ಆ ವೃಂದಾವನದಿಂದ ಇಳಿದು ಬಂದಂತಹ ನೀರಿಗೆ, ಬೃಂದಾವನಕ್ಕೆ ಸಮರ್ಪಣೆ ಮಾಡಿರುವಂತಹ ಪದಾರ್ಥಕ್ಕೆ ಇದೆ. ಅದನ್ನು ಸ್ವೀಕಾರ ಮಾಡಬೇಕು, ಮಾಡಿದರೆ ಇಷ್ಟೆಲ್ಲ ಆಗತ್ತೆ ಅಂತ ಹೇಳಿ ಹೇಳ್ತಾರೆ ದಾಸರು. ರೋಗಹರನೆ ಕೃಪಾಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸು. ಎಂಥವರಿ ರಾಯರು? ಪಾವನಗಾತ್ರ ಸುದೇವ ವರನೆ. ಅವರ ದೇಹ ಎಂತಹದ್ದು ಅಂದ್ರೆ ಪವಿತ್ರವಾಗಿರುವಂತಹದ್ದಂತೆ ಅವರ ಒಂದು ರೂಪ. ಆ ಪವಿತ್ರವಾಗಿರುವಂತಹ ರೂಪವನ್ನು ದರ್ಶನ ಮಾಡಿಕೊಂಡ್ರೆ ಸಾಕು, ನಮಗೆಲ್ಲ ರೀತಿಯಾಗಿರುವಂತಹ ಕಷ್ಟಗಳು ನಿವಾರಣೆ ಆಗತ್ತೆ, ಇಷ್ಟಗಳು ಪೂರ್ಣವಾಗತ್ತೆ. ಅಷ್ಟೇ ಅಲ್ಲದೇನೆ.